ಇದನ್ನೆಲ್ಲ ನಾವು ಕೇಳುವಾಗ ನಾವು ಹೆಣ್ಣೆತ್ತಿರೋರಿಗೆ ಎಷ್ಟು ಭಯ ಆಗ್ಬೇಡ. ಮೊಬೈಲ್ ಇದೆ ಅಂದ್ಬಿಟ್ಟು ಎರ್ರ ಬೆರ್ರಿ ಕಮೆಂಟ್ಸ್ ಏನು ಬೇಕಾದರೂ ಹಾಕ್ಬೋದು ಅನ್ನೋ ರೀತಿ ಕಮೆಂಟ್ಸ್. ಹಲೋ, ಎಲ್ಲರೂ ಆರಾಮಾಗಿದ್ದೀರ ಅಂತ ಭಾವಿಸ್ತೀನಿ. Welcome back. ಇವತ್ತಿನ ದಿನದಲ್ಲಿ ಯಾರ ಹತ್ರನಾದರೂ ನೀವು ಕೇಳಿ ಗಂಡು ಮಗು ಬೇಕಾ ಹೆಣ್ಮಗು ಬೇಕಾ ಅಂತ ಕೇಳಿದ್ರೆ ಜಾಸ್ತಿ ಜನ ಪ್ರಿಫರ್ ಮಾಡೋದು ಹೆಣ್ಣು ಅಂತಾನೆ ಅಲ್ವಾ? ಯಾರಾದರೂ ಮನೇಲಿ ಒಂದು ಹೆಣ್ಮಗು ಆಗಿದೆ ಅಂತ ಗೊತ್ತಾದರೆ ಅಯ್ಯೋ she is very lucky ಅಂತ ಹೇಳ್ತೀವಿ, ಅವಳು ಎಷ್ಟು ಪುಣ್ಯ ಮಾಡಿದಾಳೆ ಅಂತ ಅಂತೀವಿ. ಗಂಡು ಹೆಣ್ಣು ಈಗ ಈಕ್ವಲ್ ಕಾಂಪಿಟೇಟರ್, ಯಾರಿಗೆ ಯಾರೂ ಏನೂ ಕಡಿಮೆ ಇಲ್ಲ, ಎಲ್ಲ ಕ್ಷೇತ್ರದಲ್ಲೂ ಇದ್ದಾಳೆ ಹೆಣ್ಣು. ಬಟ್ ಇಷ್ಟೆಲ್ಲ ಇದ್ರೂ ಕೂಡ ಒಂದು ಹೆಣ್ಣಿಗೆ ಸೇಫ್ಟಿ ಇಲ್ಲ ಈ ಕಾಲದಲ್ಲಿ. ಸೌಜನ್ಯ ಕೇಸ್ ಎಲ್ರಿಗೂ ಗೊತ್ತಿರತ್ತೆ, ಎಲ್ಲರೂ ಧ್ವನಿ ಎತ್ತಲೇಬೇಕಾಗಿರೋ ವಿಷಯ ಇದು. ಎಸ್ಪೆಷಲಿ ನಾವು ಹೆಣ್ಮಕ್ಳು ಧ್ವನಿ ಎತ್ತಲೇಬೇಕು. ಇಷ್ಟು ವರ್ಷ ಆದ್ರೂ ಆ ಹುಡುಗಿ ಸಾವಿಗೆ ನ್ಯಾಯ ಸಿಗಲಿಲ್ಲ. ಸೌಜನ್ಯ ಸೇರಿ ಅದೆಷ್ಟೋ ಕೇಸ್ಗಳು ಹಾಗೆ ಎವಿಡೆನ್ಸ್ ಇಲ್ಲದೆ ಪ್ರೂಫ್ ಇಲ್ಲದೆ ಹಾಗೆ ಮುಗ್ದು ಹೋಗಿರೋದು ಇದೆ ಅಲ್ಲ. ನಾವು ನಾವು ಕಷ್ಟಪಟ್ಟು ದುಡ್ದಿರೋ ಒಂದು ಐನೂರು ರೂಪಾಯಿ ಕಳ್ಕೊಂಡ್ರು ನಾವು ಎಷ್ಟು ಪರದಾಡ್ತೀವಿ, ಅಯ್ಯೋ ನಾನು ಎಲ್ಲಿಟ್ಟಿದ್ದೀನಿ, ಎಲ್ಲೋಯ್ತು ಏನು ಅಂತ ನಾವು ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಳ್ತೀವಿ. ಅಂಥದ್ರಲ್ಲಿ ಅಷ್ಟು ಕಷ್ಟಪಟ್ಟು ಸಾಕಿರೋ ಮಗಳನ್ನ ತಾಯಿ ಕಳ್ಕೊಂಡಾಗ ಅದು ಆ ಥರ ನೋಡುವಾಗ ಅವಳಿಗೆ ಹೆಣ್ಣೆಲ್ಲ ನಾವು ಕೇಳುವಾಗ ನಾವು ಹೆಣ್ಣೆತ್ತಿರೋರಿಗೆ ಎಷ್ಟು ಭಯ ಆಗ್ಬೇಡ. ಮೊದಲೆಲ್ಲ ಒಂದು ಕಾಲ ಇತ್ತು ಅಂದರೆ ಮಗು ಹೆಣ್ಮಗಳು ಒಂದು ಏಜಿಗೆ ಬಂದಾಗ ಹೊರಗಡೆ ಕಳಿಸುವಾಗ ತುಂಬ ಭಯ ಪಡ್ಕೊಳ್ತಾಯಿದ್ರು. ಓಕೆ, ಈ ಥರ ಮಗ ನೋಡು ಹೊರಗಡೆ ಹಿಂಗೆ ಹಿಂಗೆ ಇರ್ತಾರೆ ಅಂತ ಸ್ವಲ್ಪ ಅವಳಿಗೆಲ್ಲ ಬುದ್ಧಿ ಹೇಳಿ ನೋಡ್ಕೊ, ಎಲ್ಲರ ಹತ್ರ ಮಾತಾಡಬೇಡ ಹಂಗೆ ಹಿಂಗೆ ಹೇಳಿ ಕಳಿಸ್ತಾಯಿದ್ರು. ಬಟ್ ಇವಾಗ ಹೆಂಗಾಗಿದೆ ಅಂತ ಅಂದರೆ ಚಿಕ್ಕ ಮಕ್ಕಳನ್ನು ಹೊರಗಡೆ ಕಳಿಸೋಂಗಿಲ್ಲ ಯಾರ ಹತ್ರನೂ, ಅಷ್ಟು ಆ ಥರ ಕಾಲ ಬಂದಿದೆ. ಯಾಕೆ ಈ ಥರ ಕೆಟ್ಟ ಬೆಳವಣಿಗೆ ಆಗ್ತಾಯಿದೆ? ಕೆಲವೊಂದು ಸೋಷಿಯಲ್ ಮೀಡಿಯಾಗಳನ್ನು ನೆಗೆಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಕೆಲವರು. ಸೋಷಿಯಲ್ ಮೀಡಿಯಾ ಪಾಸಿಟಿವ್ ವೇಲಿ ಯೂಸ್ ಆಗಬೇಕು, ಕೆಲವರು ತುಂಬ ವರ್ಸ್ಟಾಗಿ ವೀಡಿಯೋಸ್ ಎಲ್ಲ ಹಾಕೋದ್ರಿಂದ ಈ ಚಿಕ್ಕ ಪುಟ್ಟ ಮಕ್ಕಳು ಮಕ್ಕಳು ಇವಾಗ ಮೊಬೈಲ್ ನೋಡ್ತಾರೆ. ಸೊ ಅವರು ಅದನ್ನೇ ನೋಡ್ಕೊಂಡು ಬೆಳ್ಕೊಂಡು ಬೆಳ್ಕೊಂಡು ಬಂದು ದೊಡ್ಡವರಾದ್ಮೇಲೆ ಅವರು ಏನೋ ಒಂಥರ ಕ್ಯೂರಿಯಾಸಿಟಿ ಬೆಳೆದು ಅವರಿಗೆ, ಸೊ ಅವ್ರಿಗೆ ಆ ವಿಷಯದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಆಗುತ್ತೆ. ಸೊ ಅವ್ರು ಈ ಥರ ಎಲ್ಲ ಕೆಲಸ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಏನಾಗ್ಬಿಟ್ಟಿದೆ ಅಂತಂದರೆ ಇವಾಗ ಈ ವೀಡಿಯೋಸ್ ಮಾಡೋರೆಲ್ಲರೂ ಕೆಟ್ಟೋರು ಅಂತನೂ ಆ ಥರನೂ ಕೆಲವೊಂದು ಕೆಲವ್ರಿಗೆ ಮೈಂಡ್ಸೆಟ್ ಇರುತ್ತೆ. ಈ ಥರ ನೆಗೆಟಿವ್ ಆಗಿ ಕೆಲವ್ರು ವೀಡಿಯೋ ಹಾಕೋದ್ರಿಂದ ಪಾಸಿಟಿವ್ ಆಗಿ ವೀಡಿಯೋ ಮಾಡೋರ್ಗೂ ಕೆಲವೊಂದು ಸಾರಿ ಕಮೆಂಟ್ ಸೆಕ್ಷನಲ್ಲಿ ಮೊಬೈಲ್ ಇದೆ ಅಂದ್ಬಿಟ್ಟು ಎರ್ರ ಬೆರ್ರಿ ಕಮೆಂಟ್ಸ್ ಏನು ಬೇಕಾದರೂ ಹಾಕ್ಬೋದು ಅನ್ನೋ ರೀತಿ ಕಮೆಂಟ್ಸ್ ಹಾಕೋರಿದ್ದಾರೆ. ನಾನು ಹೇಳೋದು ಹೆಣ್ಮಕ್ಳಿಗೆ ಹಂಗಿರಿ ಹಿಂಗಿರಿ ಅಂತ ಹೇಳೋ ಹೇಳಬೇಕು. ಅದ್ರ ಜೊತೆಗೆ ಗಂಡು ಮಕ್ಕಳಿಗೆ ಎಲ್ಲ ಸ್ಕೂಲ್ ಕಾಲೇಜ್ಗಳಲ್ಲೂ ವ್ಯಾಲ್ಯೂಸ್ ಏನು, ಅವರು ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಪಾಠ ಮಾಡಬೇಕು ಅಲ್ವಾ? ಆವಾಗ ಸರಿ ಆಗುತ್ತೆ. ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನ ಆದರೂ ಸರಿ ಹೋಗ್ಬೋದು. ಅದಕ್ಕೆ ಅಂತ ಒಂದು ಪೀರಿಯಡ್ ಇರಬೇಕು. ಗಂಡು ಮಕ್ಕಳ ತಲೆಯಲ್ಲಿ ಹೆಣ್ಣಿನ ಬಗ್ಗೆ ಒಳ್ಳೆ ಭಾವನೆ ಮೂಡೋ ತನಕನೂ ಹೇಳ್ತಾ ಇರಬೇಕು. ಆ ಥರ ಆ ಥರ ಆಗಿದೆ ಈಗ ಪರಿಸ್ಥಿತಿ. ಆ ಈ ಈ ಥರ ಎಲ್ಲ ಆಗುವಾಗ ಇದು ಅಗತ್ಯ ಅನಿಸುತ್ತೆ ಅದು. ಯಾಕಂದರೆ ಮಕ್ಕಳು ಸ್ಕೂಲಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಸ್ಕೂಲಲ್ಲಿ ಈಗ ಪಾಠ ಹೇಗೆ ತಲೆಗೆ ಹೋಗುತ್ತೆ ಅವರಿಗೆ, ಒಂದು ದಿವಸ ಅಲ್ಲ, daily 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 revise ಮಾಡ್ತಾ ಇರ್ತಾರಲ್ವ. ಸೊ ಹಾಗೇನೆ ಇದನ್ನು ಡೈಲಿ ಡೈಲಿ ಅವ್ರ ತಲೆಗೆ ಹೋದಾಗ ಓಕೆ, ಹೆಣ್ಣಂದರೆ ಹೀಗೆ, ಹೆಣ್ಣು ಒಂದು ತಾಯಿ, ತನ್ನ ತಾಯಿ ಎಷ್ಟು ಕಷ್ಟಪಟ್ಟು ಮಗುನ ಜನ್ಮ ಕೊಡ್ತಾಳೆ, ಎಲ್ಲದನ್ನು ಅವ್ರಿಗೆ ಅರಿವು ಮೂಡಿಸಬೇಕು. ಆವಾಗ ಇದು ಅರ್ಧಕ್ಕರ್ಧ ಕಡಿಮೆ ಆಗ್ಬೋದು ಅನ್ಸುತ್ತೆ ನನಗೆ. ಸ್ಕೂಲ್ ಅಂತ ಅಲ್ಲ, ಈಗ ನಾವು ಮನೆಯಲ್ಲೂ ಸಹ ಹೇಳ್ತಾ ಇರ್ಬೇಕು ಗಂಡು ಮಕ್ಕಳಿಗೆ. ನಾವೇನು ಮಾಡ್ತೀವಿ, ಹೆಣ್ಮಕ್ಳಿಗೆ ತಾಯಿ ಆದವಳು ಜಾಸ್ತಿ ಏನು ತುಂಬ ಅಂದರೆ ಹೆಣ್ಣು ಎಷ್ಟು ಕಷ್ಟಪಡ್ತಾಳೆ, ಮುಂದೆ ಗಂಡನ ಜೊತೆ ಹೇಗಿರಬೇಕು, ಮತ್ತು ಮಗು ಮಗುಗೆ ಜನ್ಮ ಕೊಡೋದು ಏನು ಎಷ್ಟು ಕಷ್ಟ ಇರುತ್ತೆ, ಆ ಮಗುನ ಹೇಗೆ ಕ್ಯಾರಿ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ಎಲ್ಲನೂ ಸಹಿಸ್ಕೋಬೇಕು, ಅದು ಇದು ಎಲ್ಲ ನಾವು ಜಾಸ್ತಿ ಹೆಣ್ಮಕ್ಳ ಹತ್ರ ಹೇಳ್ತೀವಿ. ಯಾಕಂತಂದರೆ ಮುಂದೆ ಅವಳು ಅದನ್ನ ಫೇಸ್ ಮಾಡಬೇಕು ಅಂತ. ಅದೇ ನಾವು ಗಂಡು ಮಗು ಹತ್ರ ಅದನ್ನೆಲ್ಲ ಮಾತಾಡಲ್ಲ, ಬೇರೆ ವಿಚಾರಗಳೇ ಮಾತಾಡ್ತೀವಿ, ಮುಜುಗರ ಮಾಡ್ಕೊಳ್ತೀವಿ. ನಾವು ಗಂಡು ಮಗನ ಹತ್ರ ಈ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರುವಾಗ ನನಗನ್ಸುತ್ತೆ ನಾವು ಗಂಡು ಮಕ್ಳ ಹತ್ರನೂ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕು ಅಂತ. ಅಂದರೆ ಮುಂದೆ ಅವ್ರ ಹೆಂಡತಿ ಆದವಳು ಈ ಗಂಡನಿಗೋಸ್ಕರ ಎಷ್ಟು ತ್ಯಾಗ ಮಾಡ್ತಾಳೆ ಆ್ಯಂಡ್ ತಾಯಿ ಆದವಳು ಎಷ್ಟು ತ್ಯಾಗ ಮಾಡಿದಾಳೆ, ಅದೆಲ್ಲದನ್ನು ಅವ್ನು ತಿಳ್ಕೊಬೇಕು. ಆ್ಯಂಡ್ ಅವನ ತಲೇಲಿ ಆ ಥರ ಏನಾದರೂ ಕೆಟ್ಟ ವಿಚಾರ ನೆಕ್ಸ್ಟ್ ಬಂದಾಗ ಇದು ನೆನಪಾಗಬೇಕು. ಅದಕ್ಕೋಸ್ಕರ ಹೇಳಬೇಕು ಅಂತ ನನಗನ್ಸುತ್ತೆ. ಅಲ್ಲ, ಇವರಿಗೆಲ್ಲ ದೇವ್ರ ದಿಂಡ್ರು ಅಂತಲೂ ಭಯ ಇಲ್ಲ ಅಲ್ಲ. ಇಷ್ಟೆಲ್ಲ ತಪ್ಪು ಮಾಡಿರೋರು ಎನ್ ಮುಂದೆ ಯಾವ ಥರ ಸಿಚುವೇಶನ್ ಫೇಸ್ ಮಾಡ್ತಾರೆ ಗೊತ್ತಿಲ್ಲಪ್ಪ. ಒಂದು ಯಾರ್ದಾದ್ರು ಒಬ್ರದ್ದಾದರೂ ಹೆದರಿಕೆ ಇರುತ್ತೆ ಇವಾಗ ತಪ್ಪು ಮಾಡುವಾಗ, ಬಟ್ ಇವ್ರಿಗೆ ಅದು ಇಲ್ವಲ್ಲ ಅನ್ಸುತ್ತೆ ನನಗೆ. ಕೊನೆಯದಾಗಿ ಹೇಳೋದಂದರೆ, ಆ ಹುಡುಗಿಗೆ ಇನ್ನಾದರೂ ನ್ಯಾಯ ಸಿಗಲಿ ಅಂತ ನಾವೆಲ್ಲರೂ ಪ್ರೇ ಮಾಡೋಣ. ಆ್ಯಂಡ್ ಇಂಥ ಅನ್ಯಾಯ ಇನ್ಯಾರಿಗೂ ಯಾವ ಹೆಣ್ಣು ಮಗುಗೂ ಆಗಬಾರ್ದು, ಮತ್ತು ಯಾರೂ ಈ ಥರ ಅನುಭವಿಸ್ಬಾರ್ದು ಅಂತಲೇ ಹೇಳೋದಷ್ಟೇ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. Bye bye, take care.